ಈಗ ಈಗ ನಾನು ಕೆ ಸಿ ನರಸಿಂಹಪ್ಪ ಅಂತೇಳಿ ನಿವೃತ್ತ ಜಿಲ್ಲಾ ವ್ಯವಸ್ಥಾಪಕರು ಆಹಾರ ಮಾತಾಡ್ತಿದ್ದೀನಿ. ಈಗ ನಾನು ಈ ಗಣೇಶ ದೇವಸ್ಥಾನ, ಶನೇಶ್ವರ ಮತ್ತು ಪಂಚಮುಖಿ ಆಂಜನೇಯ ಮೂರದ್ದೂ ಹೇಳ್ಬಿಡ್ತೀನಿ. ಗಣೇಶ ದೇವಸ್ಥಾನ ಪ್ರಾರಂಭದಲ್ಲಿ ಒಂದು ನೆಲಮಟ್ಟದ ಫೌಂಡೇಶನಲ್ಲಿ ಇಟಗಿ ರಂಗಪ್ಪರು ಮಾಡಿದರು. ತದನಂತರ ಚೌಡಪ್ಪರು, ಕನ್ನಪ್ಪರು, ಇತರೆ ಊರಿನ ದೊಡ್ಡಪ್ಪ ದಿವಂಗತ ದೊಡ್ಡ ದಿವಂಗತ ಬಾಬ್ ಬಾಪಣ್ಣ, ಟಿ ತ ಬಸವರಾಜಪ್ಪ, ಹೀಗೆ ಊರಿನವ್ರು ಭಾಳ ಜನ, ನಿವೃತ್ತ ಸೈನಿಕರಾದಂಥ ವಿಜಯಕುಮಾರ್ ಅವರು, ಇನ್ನೂ ಹಲವಾರು ಜನರ ಇದರಲ್ಲಿ ನಾವು ಅಲ್ಲಲ್ಲೇ ಪಟ್ಟಿ ಪಾನಕಗಳನ್ನು ಎತ್ಕೊಂಡು ಗಣಪತಿ ದೇವಸ್ಥಾನ ಮಾಡಿದ್ವಿ. ಸನ್ಮಾನ್ಯ ಶ್ರೀ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳಿಂದ ಅದರ ಉದ್ಘಾಟನೆ ಪ ಕಾರ್ಯಕ್ರಮಗಳು ನಡೆದವು. ಅದ ನಂತರ ಶನೇಶ್ವರ ಸ್ವಾಮಿ ಟೆಂಪಲ್ಲು, ಇಲ್ಲಿ ಒಬ್ಬರು ದಿವಂಗತ ರಾಮಪ್ಪ ಮತ್ತು ಪತ್ನಿಯವರು ಈ ಊರಲ್ಲಿ ಅದೊಂದು ಶನೇಶ್ವರನ ಫೋಟೋ ಇಟ್ಕೊಂಡು ಒಂದು ಸಣ್ಣದು ಮಣ್ಣಿನ ಒಂದು ರೂಮ್ ಕಟ್ಕೊಂಡು ಅದರಲ್ಲಿದ್ದರು. ನಂತರ ಅವರಿಗೆ ಕೊಟ್ಟಿರ್ತಕ್ಕಂಥ ಒಂದು ಸೈಟಲ್ಲಿ ಅರ್ಧ ಸೈಟನ್ನು ಅವರು ಬ ಶಿಲ್ಪಿಗಳಿಗೆ ಕೊಟ್ಟು ಆ ಶಿಲ್ಪಿಗಳಿಂದ ಆ ಪಂಚಮುಖಿ ಆಂಜನೇಯ ಈಗೇನಿದೆಯಲ್ಲ ಅದನ್ನು ತಯಾರು ಮಾಡಿಸಿದ್ರು. ಅದರಲ್ಲೇ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು. ಅದ್ರ ನಂತರ ಅವರೆಲ್ಲ ಮರಣಿಸಿದರು, ಗಂಡ ಹೆಂಡತಿ ಇಬ್ಬರು. ಅದಾದಮೇಲೆ ನಮ್ಮ ಗ್ರಾಮದ ಎಲ್ಲ ಹಿರಿಯರು, ಚೌಡಪ್ಪರಿರ್ಬೋದು, ಕನ್ನಪ್ಪ, ಈ ಈ ನಿವೃತ್ತ ಸೈನಿಕರಾದಂಥ ವಿಜಯಕುಮಾರ್ ಇರ್ಬೋದು, ಅದು ಇದೆ ನಮ್ಮೂರಿನ ಎಲ್ಲ ಮುಖಂಡರುಗಳು, ದೊಡ್ಡಪ್ಪ ಅವಾಗೆಲ್ಲ ಇದ್ದರು ಅವರೆಲ್ಲ, ಬಿ ವೆಂಕಟೇಶಪ್ಪ, ದಾಸನಗೌಡರು, ಹೀಗೆ ನಮ್ಮೂರಿನ ಪ್ರತಿಯೊಬ್ಬ ಹಿರಿಯರು ಸೇರ್ಕೊಂಡು ಎಲ್ಲ ನಮ್ಮ ಆ ಕಡೆ ಊರಿನ ಹಳೆಗೊಲ್ಲರಹಳ್ಳಿ ಗ್ರಾಮಸ್ಥರ ಸಹಕಾರದೊಂದಿಗೆ, ಸುತ್ತಮುತ್ತಲ ಹಳ್ಳಿಯ ಸಹಕಾರದೊಂದಿಗೆ ಶನೇಶ್ವರ ಟೆಂಪಲ್ ಆಯಿತು. ಅದ ನಂತರ ಮತ್ತೊಂದು ಈಗ ಈ ಈಗ ಇವತ್ತೇನು ಪ್ರತಿಷ್ಠಾಪನೆ ಆಗಿದೆಯಲ್ಲ ಈ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನನ ಸಾಮಾನ್ಯವಾಗಿ ನಮ್ಮ ಮಧ್ಯ ವಯಸ್ಕಿನರೆಲ್ಲ ಸೇರ್ಕೊಂಡ್ರು. ಆಮೇಲೆ ಅದಕ್ಕೆ ಸ ಯುವಕರ ಸಾಥ್ ಕೊಟ್ಟರು, ನಮ್ಮ ಗ್ರಾಮಸ್ಥರು ಸಾಥ್ ಕೊಟ್ಟರು. ನಾವೆಲ್ಲ ಸೇರ್ಕೊಂಡು ಅದನ್ನು ಇವತ್ತು ನಾವು ಅರ್ಪಣೆ ನಮ್ಮ ಗ್ರಾಮದ ಇದಕ್ಕೆ ಅರ್ಪಣೆ ಮಾಡಿಬಿಟ್ಟಿದ್ದೀವಿ ನಾವೀಗ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲೂ ಇರಲಿಲ್ಲ, ಅಂಥದ್ದು ಇಲ್ಲಿ ನಮ್ಮಲ್ಲಿ ಆಗಿದೆ. ನಮ್ಮಲ್ಲಿ ಇರ್ತಕ್ಕಂಥ ಮೂರು ದೇವಸ್ಥಾನಗಳು ಕೂಡ ಬಹಳ ಶಕ್ತಿಶಾಲಿಯಾದಂಥ ದೇವಸ್ಥಾನಗಳು. ಆ ದೃಷ್ಟಿಯಿಂದ ನಾವು ನಾವೆಲ್ಲ ಸೇರ್ಕೊಂಡು ಅದನ್ನು ಕೂಡ ನಾವು ಪಂಚಮುಖಿ ಆಂಜನೇಯ ಸ್ವಾಮಿನೂ ಕೂಡ ಜನರ ಸಹಕಾರ, ದೇಣಿಗೆ ಮತ್ತು ನಮ್ಮ ಗ್ರಾಮಸ್ಥರ ಸಹಕಾರ, ದೇಣಿಗೆ ಮತ್ತು ನಮ್ಮ ಪ ಶನೇಶ್ವರ ಸ್ವಾಮಿ ದೇವಸ್ಥಾನದ ಸ್ವಲ್ಪ ಮಟ್ಟಿನ ಭಾಗದ ಹಣವನ್ನು ಕೂಡ ಅದರಲ್ಲಿ ತಗೊಂಡು ಇನ್ನೂ ಹೆಚ್ಚಿನ ದೇಣಿಗೆಗಳು ಬರ್ತಕ್ಕಂಥವು ಇದ್ದಾವೆ, ಅವನ್ನೆಲ್ಲ ತಕ್ಕಂಡು ಅದನ್ನು ನಾವು ಒಂದು ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಈ ರೀತಿ ಇವತ್ತು ಶನಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಸನ್ಮಾನ್ಯ ಶ್ರೀ ಶ್ರೀ ಷಟ್ಸ್ಥಳ ಬ್ರಹ್ಮ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಡಿ ಜಿ ಶಾಂತನಗೌಡರು, ಮಾಜಿ ಹಾಲಿ ಶಾಸಕರು, ಹೊನ್ನಾಳಿ ಮತ್ತು ದಾವಣಗೆರೆ ನ್ಯಾಮತಿ ಅವಳಿ ತಾಲೂಕು ಅವರು, ಮತ್ತು ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು, ಆಮೇಲೆ ಎಚ್ ಪಿ ಮಂಜಪ್ಪರು ಬಯಲುಸೀಮೆ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು, ಇವು ಮತ್ತು ಇತರೆ ಮುಖಂಡರುಗಳೆಲ್ಲ ಸೇರಿ ಈ ದಿನ ಉದ್ಘಾಟನೆ ಆಗಿ ಯಶಸ್ವಿಯಾಗಿ ನಮ್ಮ ಊರಿನ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇವತ್ತಿನ ದಿವಸ ಅರ್ಪಣೆ ಆಗಿದೆ.